ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ನಗರಸಭೆ ಸದಸ್ಯ ನರಸಿಂಹಮೂರ್ತಿ ವತಿಯಿಂದ ಇಫ್ತಿಯಾರ್ ಕೂಟದ ಆಯೋಜನೆ. ಚಿಕ್ಕಬಳ್ಳಾಪುರದಲ್ಲಿ ಜಾತಿ ಭೇದವಿಲ್ಲದೆ ಎಲ್ಲರೂ ಒಂದಾಗಿ ಬಾಳುವುದರ ಮೂಲಕ ಸೌಹಾರ್ದತೆಗೆ ಸಾಕ್ಷಿಯಾಗಬೇಕು. ಮುಸ್ಲಿಂ ಹಾಗೂ ಹಿಂದೂ ಬಾಂಧವರು ಸೌಹಾರ್ದತೆಗೆ ಇಂತಹ ಇಫ್ತಿಯಾರ್ ಕೂಟ ಸಹಕಾರಿಯಾಗಲಿದೆ. ಇದರಿಂದಾಗಿ ಈ ಭಾಗದಲ್ಲಿ ಶಾಂತಿ ಸೌಹಾರ್ದತೆ ನೆಲೆಯೂರಲಿದೆ. ರಂಜಾನ್ ತಿಂಗಳು ಪವಿತ್ರ ತಿಂಗಳಾಗಿದ್ದು ಮಾಸಾಂತ್ಯ ಮುಸ್ಲಿಂ ಬಾಂಧವರು ಉಪವಾಸವಿದ್ದು ದೇಶ, ರಾಜ್ಯ, ನಗರದಲ್ಲಿ ಶಾಂತಿ ಸೌಹಾರ್ದತೆಯಿಂದ ಕೂಡಿರಬೇಕೆಂದು ಇಪ್ಪತ್ತನೇ ನಗರಸಭೆ ಸದಸ್ಯ ನರಸಿಂಹಮೂರ್ತಿ ಕರೆ ನೀಡಿದರು. ರಂಜಾನ್ ತಿಂಗಳ ಉಪವಾಸ ಆಚರಿಸುತ್ತಿರುವ ಮುಸ್ಲಿಂ ಬಾಂಧವರಿಗೆ ನರಸಿಂಹಮೂರ್ತಿ ದರ್ಗಾ ಮೌಲಾದಲ್ಲಿ ಇಫ್ತಿಯಾರ್ ಕೂಟ ಆಯೋಜನೆ ಮಾಡಿದ್ದರು. ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹಿಂದೂ, ಮುಸ್ಲಿಮರು, ಕ್ರೈಸ್ತರು ತಮ್ಮ ತಮ್ಮ ಹಬ್ಬ ಹರಿದಿನದಂದು ಪರಸ್ಪರವಾಗಿ ಪ್ರೀತಿ ಹಂಚಿ ಸಹಬಾಳ್ವೆಯ ಬದುಕು ಸಾಗಿಸಬೇಕು, ಒಂದಾಗಿ ಸಾಗಿ ದೇಶದ ಅಭಿವೃದ್ಧಿಗೆ ಶ್ರಮಿಸಬೇಕೆಂದು ಹೇಳಿದರು.
ರಂಜಾನ್ ಹಬ್ಬದ ಪ್ರಯುಕ್ತ ಇಪ್ಪತ್ತ್ಮೂರನೇ ಉಪವಾಸದಿಂದು ನಮ್ಮ ಎಲ್ಲ ಸ್ನೇಹಿತರಿಗೆ, ಉಪವಾಸವಿರುವಂಥ ಎಲ್ಲ ನಮ್ಮ ನಮ್ಮ ಮುಸ್ಲಿಂ ಬಾಂಧವರಿಗೆ, ನನ್ನ ವಾರ್ಡಿನ ನಾಗರಿಕರಿಗೆ ಇದು ನನ್ನ ನಮ್ಮ ಪರವಾಗಿ ನನ್ನ ವಾರ್ಡಿನ ಸದಸ್ಯನಾಗಿರ್ತಕ್ಕಂಥ ನಾನು ಸ್ನೇಹ ಸೌಹಾರ್ದತೆಗಾಗಿ ನಾವು ಹಿಂದೂ ಮುಸ್ಲಿಂ ಅನ್ನೋ ಭೇದ ಭಾವ ಇಲ್ಲದೆ ನಾವು ಪ್ರತಿ ವರ್ಷ ಇದೇ ಥರ ಅವ್ರ ಹಬ್ಬಗಳನ್ನ ನಮ್ಮ ಹಬ್ಬ ಥರ, ನಮ್ಮ ಹಬ್ಬ ಅವ್ರ ಅವ್ರ ಹಬ್ಬ ಥರ ಅರ್ಚನೆ ಮಾಡ್ತೀವಿ. ಅದರ ಒಂದು ಅಂಗವಾಗಿ ಇವತ್ತು ಎಲ್ಲ ಯಾರು ಉಪವಾಸ ಇರ್ತಾರೆ ಎಲ್ಲರಿಗೂ ಸಹ ಸ್ನೇಹ ಸೌಹಾರ್ದವಾಗಿ ಒಂದು ಇಫ್ತಿಯಾರ್ ಕೂಟವನ್ನು ಆಯೋಜನೆ ಮಾಡಿದ್ದೀವಿ. ಎಲ್ಲ ನಮ್ಮ ಪ್ರತಿಯೊಬ್ಬರು ಹೆಂಗಸರು ಗಂಡಸರು ಎಲ್ಲರೂ ಸೇರಿ ಇದು ಯಶಸ್ವಿಯಾಗಿ ನಡೀತಾ ಇದೆ. ಇದು ನಮ್ಮ ಕಡೆಯಿಂದ ಸಣ್ಣ ಅಳಿಲು ಅವರಿಗೆ ಒಂದು ಸೇವೆ ಅಂತ ಒಂದು ನಾವು ಭಾವಿಸಿ ನಾವು ಸ್ನೇಹ ಸಂಬಂಧಕ್ಕಾಗಿ ಇದೊಂದು ಮಾರ್ಗಸೂಚಿಯಾಗಿರಬೇಕು. ನಮ್ಮಲ್ಲಿ ನಮ್ಮ ಇದು ನನ್ನ ಮೊದಲಿಂದ ಸುಮಾರು ವರ್ಷಗಳಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದು ಸಣ್ಣ ಸಣ್ಣ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಸ್ವಲ್ಪ ಅದು ಎಲ್ಲ ಪ್ರತಿಯೊಬ್ಬರಿಗೂ ಒಂದು ನಾವು ಇದೊಂದು ಊಟ ಉಪವಾಸ ಉಪಹಾರವನ್ನು ಅವರೊಂದು ಸತಿ ಸವಿಬೇಕು ಅಂತ ಸುಮಾರು ದಿನಗಳಿಂದ ನಾವು ಅನ್ಕೊತೀವಿ. ಇದೊಂದು ಕಾರ್ಯಕ್ರಮ ಮಾಡ್ತಾ ಇದೀವಿ ಸರ್. ಈಗ ಪ್ರತಿ ವರ್ಷ ಸಣ್ಣ ಸಣ್ಣವಾಗಿ ನಾವೆಲ್ಲ ರೇಷನ್ ಕಿಟ್ ಕೊಡೋದು, ಬಡವರಿಗೆಲ್ಲ ಏನೋ ವ್ಯವಸ್ಥೆ ಸಂಖ್ಯೆ ಎಲ್ಲ ಸಹಾಯ ಮಾಡ್ತಾ ಇದ್ವಿ. ಇದೊಂದು ಸಲ ಊಟ ಮಾಡೋಣ ಸರ್, ಎಲ್ಲರಿಗೂ ಊಟ ಊಟ ಆಗ್ದಂಗಿದೆ, ಅವ್ರ ಜೊತೆ ನಾವು ಊಟ ಮಾಡ್ದಂಗಿರುತ್ತೆ ಅಂತ ಇದೊಂದು ಸಣ್ಣ ಕಾರ್ಯಕ್ರಮ ಆಯೋಜನೆ ಮಾಡ್ತೀವಿ. ಇದೊಂದು ಎಲ್ಲರೂ ಕಲಿಬೇಕು, ಇದು ನಮ್ಮ ಜವಾಬ್ದಾರಿ ಸರ್. ನಮ್ಮಿದೇನು ನಮ್ಮ ನಮ್ಮ ಹಿಂದೂ ರಾಷ್ಟ್ರ ಆಗಿದ್ದರೂ ಕೂಡ ನಮ್ಮೆಲ್ಲ ನಮ್ಮ ಹಿಂದೂ ಮುಸ್ಲಿಂ ಎಲ್ಲ ಒಂದೇ ಅಂತ ಸುಮಾರು ಎಲ್ಲಾನು ಬೇರೆ ಎಲ್ಲ ಇಂಥದ್ರಲ್ಲಿ ತೋರಿಸ್ಬೇಕಾಗತ್ತೆ. ನಾವು ಅವರವರು ಹಬ್ಬಗಳನ್ನ ಒಂಥರ ಭೇದ ಭೇದ ಮಾಡೋದಿಲ್ಲ. ನಮ್ಮಲ್ಲಿ ಅಂಥ ಭೇದ ಭಾವ ನೀನು ಹುಟ್ಟೇ ಇಲ್ಲ, ಸಮ ಅದ್ರಲ್ಲಿ ನಮ್ಮ ಇಲ್ಲೇ ಇಲ್ಲ. ನಾವೆಲ್ಲ ಒಂದೇ. ನಾನು ಅವ್ರ ಊಟ ನಾನು ಪ್ರತಿ ಅವ್ರ ಹಬ್ಬಗಳು ಅವ್ರ ಮನೆಗಳೆಲ್ಲ ಊಟ ಮಾಡೋದು, ನಮ್ಮ ಮನೆ ಊಟ ಬರುತ್ತೆ, ನಾವು ಅದೇ ಸವಿತಾ ಇರ್ತೀವಿ. ಇದು ಒಂದು ಸಣ್ಣ ಕಾರ್ಯಕ್ರಮ, ಅವ್ರ ಹಬ್ಬ ಆಗೋದಕ್ಕೋಸ್ಕರ ನಾವು ಒಂದು ಅವ್ರ ಜೊತೆ ಆಚರಣೆ ಮಾಡಬೇಕು ಅಂತ ನಾವೆಲ್ಲ ಸೇರಿ ಮಾಡ್ತಾ ಇದ್ದೀವಿ.
ಇನ್ನು ಇದೇ ಸಂದರ್ಭದಲ್ಲಿ ವಾರ್ಡಿನ ನಗೀನ್ ತಾಜ್ ಮಾತನಾಡಿ, ನಗರಸಭೆ ಸದಸ್ಯ ನರಸಿಂಹಮೂರ್ತಿ ಅವರ ಕಾರ್ಯಗಳ ಬಗ್ಗೆ ಪ್ರತಿಕ್ರಿಯಿಸಿ, ವಾರ್ಡಿನಲ್ಲಿ ಮೂಲಸೌಕರ್ಯ ಒದಗಿಸಲು ಪ್ರಥಮ ಆದ್ಯತೆ ಜೊತೆಗೆ ಜನರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿದ್ದಾರೆ. ಇನ್ನು ಪ್ರತಿ ವರ್ಷ ರಂಜಾನ್ ತಿಂಗಳಲ್ಲಿ ಮುಸ್ಲಿಂ ಬಾಂಧವರಿಗೆ ಎಲ್ಲ ರೀತಿಯ ಸಹಕಾರ ಸೌಕರ್ಯ ಕಲ್ಪಿಸುತ್ತಿದ್ದು, ನಮ್ಮ ಸಹಕಾರ ಅವರೊಂದಿಗೆ ಸದಾ ಇರಲಿದೆ ಎಂದು ಹೇಳಿದರು.
ನರಸಿಂಹಮೂರ್ತಿ ಅವರು ನಮ್ಮ ಏರಿಯಾ ಕೌನ್ಸಿಲರು. ಅವರು ತುಂಬ ಚೆನ್ನಾಗಿ ಎಲ್ಲದಕ್ಕೂ ಕೆಲಸ ಮಾಡಿಕೊಡ್ತಾ ಇದ್ದಾರೆ. ಲೈಟ್ ಇಲ್ದಾದರೆ ಲೈಟ್ ಹಾಕ್ಸ್ತಾರೆ, ನೀರಿಲ್ಲ ಅಂದ ತಕ್ಷಣ ನೀರು ಇದು ವ್ಯವಸ್ಥೆ ಮಾಡ್ತಾರೆ. ಈಗ ರಂಜಾನಕ್ಕೆ ಎಲ್ಲರಿಗೂ ಊಟ ಬಡಿಸಿದ್ದಾರೆ, ಇದು ರೋಜಾ ತೆಗ್ದಿದ್ದಾರೆ ಅವರು. ಇನ್ನೂ ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಮುಂದೆ ಅವರೇ ನಿಂತ್ಕೊಂಡು, ನಾವೆಲ್ಲ ಅವ್ರ ಜೊತೇಲಿದ್ದೀರಿ, ಅವರೇ ನಿಂತ್ಕೊಂಡು ಅವರೇ ನಮ್ಮ ಏರಿಯಾ ಕೌನ್ಸಿಲರ್ ಆಗಬೇಕಂತ ನಮ್ಮದು ಇದು ಒಳ್ಳೇದನ್ಸುತ್ತೆ ಸರ್. ತುಂಬ ಒಳ್ಳೆಯದು, ತುಂಬ ಖುಷಿ ಆಯಿತು ನಮ್ಗೆ. ಪ್ರತಿ ವರ್ಷವೂ ಅವರು ನಮ್ಗೆ ಏನಾದರೂ ರಾಷನು, ಬಡವ್ರಕ ರಾಷನು ಎಲ್ಲ ಇದು ಮಾಡ್ತಾರೆ. ತುಂಬ ಚೆನ್ನಾಗಿ ನಮ್ಮ ಕೌನ್ಸಿಲರ್ ಅವರೇ ಆಗಬೇಕು ಸರ್.
ಈ ಸಂದರ್ಭದಲ್ಲಿ ನಗರಸಭಾ ಸದಸ್ಯರಾದ ಮೊಹಮ್ಮದ್ ಜಾಫರ್, ಪೌರಾಯುಕ್ತ ಮನ್ಸೂರ್ ಅಲಿ, ಮುಖಂಡರಾದ ಪಾ ಶಾಸಬ್ ಆಜಾಂ ಪಾಷಾ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.